ನಿನ್ನೆ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ CM ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ತೊಂಬತ್ತೈದರಷ್ಟು ಪ್ರವಾಹ ಆಗಿದೆ. ಎಂಟೊಂಬತ್ತು ಜಿಲ್ಲೆಗಳಲ್ಲಿ ಪ್ರವಾಹ ಆಗಿದೆ, ಬೇರೆ ಕಡೆ ಕಡಿಮೆಯಾಗಿದೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಬೀದರ್, ಯಾದಗಿರಿ, ಕಲಬುರಗಿ, ಧಾರವಾಡ, ಗದಗ್ನಲ್ಲಿ ಜಾಸ್ತಿ ಆಗಿದೆ. ನಾನು ಪರಿಶೀಲಿಸಿ ರೈತರಿಗೆ ಪರಿಹಾರವನ್ನು ಘೋಷಿಸಿದ್ದೇವೆ. ಬೆಂಗಳೂರಿನಲ್ಲಿ CM ಸಿದ್ದರಾಮಯ್ಯ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ನಿನ್ನೆ ಮಾಡಿದ್ದಾರೆ, ಎರಡು ಸುತ್ತು ಮಾಡಿದ್ದಾರೆ, ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದಾರೆ. ಏನೆಲ್ಲ ಅವರಿಗೆ ಪರಿಹಾರ ಬೇಕು, ಎಲ್ಲೆಲ್ಲಿ ಜಾಸ್ತಿ ಹಾನಿಯಾಗಿದೆ, ಬೆಳೆ ಹಾನಿ ಈಗ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಎಂಟು ಸಾವಿರದ ಐದುನೂರು ಎನ್ ಡಿ ಆರ್ ಎಫ್ನಿಂದ ಬರೋದು, ಮತ್ತು ಎಕ್ಸ್ಟ್ರಾ ಸರ್ಕಾರದಿಂದ ಎಂಟು ಸಾವಿರದ ಐದುನೂರು ಹಾಕಿ ರೈತರಿಗೆ ಕೊಡೋದು, ಮತ್ತು ಖುಷ್ಕಿ ಜಮೀನು, ನೀರಾವರಿ ಜಮೀನು, ಇದೆಲ್ಲ ಒಂದು ಸರ್ವೆಯನ್ನು ಮಾಡಿ ರೈತರಿಗೆ ಕೊಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಭಾಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ, ಮುಖ್ಯಮಂತ್ರಿಗಳು ಬರ್ತಿಲ್ಲ, ಸಚಿವರು ಬರ್ತಿಲ್ಲ, ನಮ್ಮ ಕಷ್ಟ ಕೇಳ್ತಿಲ್ಲ ಅಂತ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ವು. ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ನಿನ್ನೆ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದ್ರು.
ಸಿ ಏನಾಗಿದೆ, ನೈಂಟಿ ಫೈವ್ ಪರ್ಸೆಂಟು ಫ್ಲಡ್ಡು ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲೇ. ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ ಫ್ಲಡ್ ಜಾಸ್ತಿ ಆಗಿದೆ. ಸೊ ಅದು ನೈಂಟಿ ಫೈವ್ ಪರ್ಸೆಂಟು ಉತ್ತರ ಕರ್ನಾಟಕದಲ್ಲಿ. ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ, ಅಲ್ಲ I mean ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಇದೆ, ಅಲ್ಲಿ ಮಾತ್ರ ಜಾಸ್ತಿ ಇದೆ. ಬೆಳಗಾಂ, ಬಿಜಾಪುರ, ಬಾಗಲಕೋಟೆ, ಕಲಬುರಗಿ, ಬೀದರ್, ಯಾದಗಿರಿ, ಹುಬ್ಳಿ, ಧಾರವಾಡ, ಗದಗ್ ಈ ಜಿಲ್ಲೆಗಳಲ್ಲಿ ಜಾಸ್ತಿ.
ಫ್ಲಡ್ ಬಗ್ಗೆ ಏನಾದರೂ ಸೂಚನೆ?
ಫ್ಲಡ್ ನಿನ್ನೆ ಹೋಗಿದೆ. ಸಿ ಏನಾಗಿದೆ, ನೈಂಟಿ ಫೈವ್ ಪರ್ಸೆಂಟು ಫ್ಲಡ್ಡು ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲೇ. ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ ಫ್ಲಡ್ ಜಾಸ್ತಿ ಆಗಿದೆ. ಸೊ ಅದು ನೈಂಟಿ ಫೈವ್ ಪರ್ಸೆಂಟು ಉತ್ತರ ಕರ್ನಾಟಕದಲ್ಲಿ. ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ, ಅಲ್ಲ I mean ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಇದೆ, ಅಲ್ಲಿ ಮಾತ್ರ ಜಾಸ್ತಿ ಇದೆ. ಬೆಳಗಾಂ, ಬಿಜಾಪುರ, ಬಾಗಲಕೋಟೆ, ಕಲಬುರಗಿ, ಬೀದರ್, ಯಾದಗಿರಿ, ಹುಬ್ಳಿ, ಧಾರವಾಡ, ಗದಗ್ ಈ ಜಿಲ್ಲೆಗಳಲ್ಲಿ ಜಾಸ್ತಿ.
ಫ್ಲಡ್ ಬಗ್ಗೆ ಏನಾದರೂ ಸೂಚನೆ?
ಫ್ಲಡ್ ನಿನ್ನೆ ಹೋಗಿದೆ.